ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ಜಾತಕದಲ್ಲಿ ಅಶಿಕ್ಷಿತ ಯೋಗ, ಅಶಿಕ್ಷಿತ ಯೋಗ ಅಂತ ಹೇಳಿದರೆ Uneducated yoga, ಅದು ಜಾತಕದಲ್ಲಿ ಯಾವ ಥರ ಒಂದು ಫಾರ್ಮೆಟ್ ಆಗುತ್ತೆ, ಅದನ್ನು ಯಾವ ಥರ ನೋಡೋದಂತ ಈ ವಿಡಿಯೋದಲ್ಲಿ ಡೀಟೇಲ್ ಆಗಿ ತಿಳ್ಕೊಳ್ತಾ ಹೋಗೋಣ. ಈ ಯೋಗ ಏನಾದರೂ ಜಾತಕದಲ್ಲಿ ಇದ್ದರೆ ಏನಾಗುತ್ತೆ ಅಂತ ಹೇಳಿದ್ರೆ ಆ ವ್ಯಕ್ತಿಗೆ ಶಿಕ್ಷಣ ಸರಿಯಾಗಿ ಸಿಗಲ್ಲ, ಶಿಕ್ಷಣ ಸರಿಯಾಗಿ ಸಿಗಲ್ಲ. ಅವರು ಒಳ್ಳೆ ಮನೆತನದಲ್ಲೇ ಜನಿಸಿದ್ರು ಕೂಡ ಅವರಿಗೆ ಶಿಕ್ಷಣ ಸರಿಯಾಗಿ ಸಿಗಲ್ಲ. ಯಾವ ಥರ ಅಂತ ಹೇಳಿದ್ರೆ ಅವರು ಶಿಕ್ಷಣ ಮಾಡ್ತಿರುವಾಗ ಮೈಂಡ್ ಮನಸ್ಸನ್ನು ಅದಕ್ಕೆ ಕೊಡಲ್ಲ ಅವರು ಆ ಟೈಮಲ್ಲಿ. ಮತ್ತು ಸ್ಟಕ್ ಆಗ್ತದೆ ತಡೆ, ಶಿಕ್ಷಣ ಮಾಡುವಾಗ ಸ್ಟಕ್ ಆಗುತ್ತೆ, ಮಧ್ಯೆ ಮಧ್ಯೆ ನಿಲ್ತದೆ, ನಿಂತು ನಿಂತು ಹೋಗ್ತದೆ, ಈ ಥರ ಎಲ್ಲ ಆಗುತ್ತೆ. ಇದು ಇದಕ್ಕೆ ಶ್ರೀಮಂತ ಬಡವಂತ ಬಡವ ಬಲ್ಲಿದಂತ ಭೇದ ಭಾವ ಇಲ್ಲ. ನೀವು ಆ ವ್ಯಕ್ತಿ ಒಂದು ರಿಚ್ ಪ ಫ್ಯಾಮಿಲಿಯಲ್ಲೇ ಜನಿಸಿದ್ರು ಕೂಡ ಈ ಯೋಗ ಇದ್ದರೆ ಅವರಿಗೆ ಶಿಕ್ಷಣದಲ್ಲಿ ತಡೆ ಆಗ್ತದೆ. ನೀವು ಬೇಕಾದರೆ ಅಬ್ಸರ್ವ್ ಮಾಡ್ಬೋದು, ಸಮಾಜದಲ್ಲಿ ದೊಡ್ಡ ದೊಡ್ಡ ವ್ಯಕ್ತಿಗಳ ಮಕ್ಕಳು ಕೂಡ ಕೆಲವು ಸಲ ಶಿಕ್ಷಣ ಸರಿಯಾಗಿ ಮಾಡಲ್ಲ. ಅದು ಯಾಕೆ ರೀಸನ್ ಯಾಕೆ ಅಂತ ಹೇಳಿದ್ರೆ ಈ ಯೋಗ ಏನಾದರೂ ಈ ಜಾತಕದಲ್ಲಿದ್ದರೆ ಅವರಿಗೆ ಎಜುಕೇಷನ್ ಕಂಪ್ಲೀಟ್ ಮಾಡಲಿಕ್ಕೆ ಸಾಧ್ಯ ಆಗಲ್ಲ. ಇದನ್ನು ಯಾವ ಥರ ನೋಡುವಂಥದ್ದು ತಿಳ್ಕೊಳ್ಳೋಣ. ಉದಾಹರಣೆಗೆ ಲಗ್ನ ಭಾವ. ಲಗ್ನ ಭಾವ ಅಂತ ಹೇಳಿದ್ರೆ ಅದು ನಿಮ್ಮ ಒಂದು ಸ್ವಂತ ಮನೆ. ಲಗ್ನದ ನಾಲ್ಕನೇ ನಾಲ್ಕನೇ ಮನೆ ಟಿಕ್ ಮಾಡಿ. ನಾಲ್ಕನೇ ಮನೆ ಅಂತ ಹೇಳಿದ್ರೆ ನಿಮ್ಮೊಂದು ಮನಸ್ಸು, ಒಂದು ಎರಡು ಮೂರು ನಾಲ್ಕು. ಲಗ್ನದಿಂದ ನಾಲ್ಕನೇ ಮನೆ ಅಂತ ಹೇಳಿದ್ರೆ ಅದು ನಿಮ್ಮ ನಿಮ್ಮ ಒಂದು ಮನಸ್ಸು ಮತ್ತು ನಿಮ್ಮ ಒಂದು ಪ್ರಾಥಮಿಕ ಶಿಕ್ಷಣ ಅಂದರೆ ಪ್ರೈಮರಿ ಎಜುಕೇಷನ್. ಲಗ್ನದ ನಾಲ್ಕನೇ ಮನೆ ಅಂತ ಹೇಳಿದ್ರೆ ಅದು ನಿಮ್ಮ ಮನಸ್ಸು ಮತ್ತು ಪ್ರಾಥಮಿಕ ಶಿಕ್ಷಣ, ಪ್ರೈಮರಿ ಎಜುಕೇಷನ್. ಈ ಪ್ರೈಮರಿ ಎಜುಕೇಷನ್ ಕಂಪ್ಲೀಟ್ ಆದರೆ ಮಾತ್ರ ನಿಮಗೆ ಬೇರೆ ಎಜುಕೇಷನ್ ಸಿಗ್ತದೆ, ಇಲ್ಲ ಅಂತ ಹೇಳಿದ್ರೆ ಕಷ್ಟ. ಮತ್ತು ನಾಲ್ಕನೇ ಮನೆ ಅಂತ ಹೇಳಿದ್ರೆ ಮನಸ್ಸು ಆದ ಕಾರಣ ನಿಮ್ಮ ಮೈಂಡ್ ತುಂಬ ಸ್ಟೇಬಲ್ ಇರಬೇಕು. ನೀವು ಎಜುಕೇಷನ್ ಮಾಡ್ತಿರುವಾಗ ನಿಮ್ಮ ಒಂದು ಮನಸ್ಸು ಸ್ಥಿರವಾಗಿ ಏಕಾಗ್ರಚಿತ್ತವಾಗಿರಬೇಕು. ಈ ನಾಲ್ಕನೇ ಮನೆ ಏನಾದರೂ ದೋಷಪೂರಿತವಾಗಿದ್ದರೆ ನಿಮಗದು ನಿಮ್ಮ ಮನಸ್ಸನ್ನು ಶಿಕ್ಷಣದಲ್ಲಿ ನಿಮ್ಮ ಕ್ರೋಢೀಕರಿಸ ಮಾಡಲಿಕ್ಕಾಗಲ್ಲ. ಈಗ ಉದಾಹರಣೆಗೆ ನಾಲ್ಕನೇ ಮನೆ ಅಂತ ಹೇಳಿದ್ರೆ ಅದು ನಿಮ್ಮ ಪ್ರಾಥಮಿಕ ಶಿಕ್ಷಣ. ಈ ಪ್ರೈಮರಿ ಎಜುಕೇಷನಲ್ಲೇ ಚೆನ್ನಾಗಿರ್ಬೇಕು. ಪ್ರೈಮರಿ ಎಜುಕೇಷನಲ್ಲಿ ಫೇಲ್ಯೂರ್ ಆದರೆ ಅವರು ಹೈಯರ್ ಎಜುಕೇಷನ್ ಮಾಡಲಿಕ್ಕೆ ಸಾಧ್ಯ ಆಗಲ್ಲ. ಇದು ಇದರ ಒಂದು ಮೂಲತತ್ವ. ಜಾತಕದಲ್ಲಿ ನಾಲ್ಕನೇ ಮನೆ ತುಂಬ ಚೆನ್ನಾಗಿರಬೇಕು. ನಾಲ್ಕನೇ ಮನೆ ಅಧಿಪತಿ ಕೂಡ ತುಂಬ ಚೆನ್ನಾಗಿರ್ಬೇಕು. ನಾಲ್ಕನೇ ಮನೆಯಲ್ಲಿ ಏನಾದರೂ ಕ್ರೂರ ಕ್ರೂರ ಗ್ರಹ ಇದ್ದರೆ, ನಾಲ್ಕನೇ ಮನೆಯಲ್ಲಿ ಶನಿ ಇದ್ದರೆ, ರಾಹು ಕೇತು ಈ ಥರ ಇದ್ದರೆ ನಿಮಗೆ ಎಜುಕೇಷನ್ ಮಾಡೋಕೆ ಕಷ್ಟ ಆಗುತ್ತೆ. ಮತ್ತು ಎಜುಕೇಷನ್ ಮಾಡೋಕೆ ಕಟ್ಟ ನಿಮಗೆ ಪೂರ್ತಿಯಾಗಿ ಎಜುಕೇಷನ್ ಮಾಡಲಿಕ್ಕಾಗದೆ ಹೋಗ್ಬೋದು. ನಾಲ್ಕನೇ ಮನೆ ಮತ್ತು ನಾಲ್ಕನೇ ಮನೆ ಅಧಿಪತಿ ಕೂಡ, ಇಲ್ಲಿ ನಾವು ಲಗ್ನ ತಗೊಂಡಿದ್ದು ಮೇಷ ಲಗ್ನ, ನಾಲ್ಕನೇ ಮನೆ ಅಧಿಪತಿ ಯಾರಾಗ್ತಾರೆ? ಚಂದ್ರ ಆಗ್ತಾರೆ. ಉದಾಹರಣೆಗೆ ಚಂದ್ರ ಏನಾದರೂ ಇಲ್ಲಿದ್ದಾರೆ ಅಂತ ತಿಳ್ಕೊಳ್ಳಿ, ನಾಲ್ಕು ಐದು ಆರು, ಆರನೇ ಮನೇಲಿದ್ದಾನೆ ಅಂತ ತಿಳ್ಕೊಳ್ಳಿ. ನಾಲ್ಕನೇ ಮನೆ ಅಧಿಪತಿ ಆರನೇ ಮನೇಲಿದ್ದರೆ ಅದೇನಾಗ್ತದೆ, ನಿಮಗೆ ಪ್ರೈಮರಿ ಎಜುಕೇಷನ್ ಸರಿಯಾಗಿ ಮಾಡಲಿಕ್ಕಾಗಲ್ಲ, ಅಥವಾ ಮೈಂಡ್ ಏಕಾಗ್ರತೆ ಬರಲ್ಲ. ನಾಲ್ಕನೇ ಮನೆ ಅಧಿಪತಿ ಆರು ಎಂಟು ಹನ್ನೆರಡು ಮನೇಲಿದ್ದಾಗ ನಿಮಗೆ ಮನಸ್ಸು ಏಕಾಗ್ರತೆ ಬರಲ್ಲ ಶಿಕ್ಷಣ ಮಾಡುವಾಗ. ಮತ್ತು ನಾಲ್ಕನೇ ಮನೆ ಅಧಿಪತಿ ಜೊತೆಗೆ ಏನಾದರೂ ಕ್ರೂರಗ್ರಹ ಇದ್ದರೆ, ಇಲ್ಲಿ ಚಂದ್ರನ ಜೊತೆ ಏನಾದರೂ ಶನಿ ರಾಹು ಕೇತು ಈ ಥರ ಇದ್ದರೂ ಕೂಡ ನಿಮಗೆ ಎಜುಕೇಷನ್ ಸರಿಯಾಗಿ ಮಾಡಲಿಕ್ಕಾಗಲ್ಲ. ಯಾಕಂದರೆ ನಾಲ್ಕನೇ ಮನೆ ಏನಾದರೂ ದೋಷಪೂರಿತ ಆಗಿದ್ದರೆ ನಿಮಗೆ ಮೈಂಡನ್ನು ಸರಿಯಾಗಿ ಕಾನ್ಸಂಟ್ರೇಷನ್ ಮಾಡಲಿ ಎಜುಕೇಷನ್ ಕೊಡಲಿಕ್ಕಾಗಲ್ಲ. ಇದು ನಿಮ್ಮ ಶಿಕ್ಷಣ ಅದು ಅನ್ಎಜುಕೇಟೆಡ್ ಆಗಿ ಮಾಡ್ತದೆ ಇದು. ನೆಕ್ಸ್ಟ್ ಅಂತ ಹೇಳಿದ್ರೆ ಇದು ನಾಲ್ಕನೇ ಮನೆ ಅಂತ ಹೇಳಿದ್ರೆ ಪ್ರಾಥಮಿಕ ಶಿಕ್ಷಣ. ಪ್ರಾಥಮಿಕ ಶಿಕ್ಷಣ ಅಂತ ಹೇಳಿದ್ರೆ ಒಂದನೇ ತರಗತಿಯಿಂದ ಒಂದು ಏಳು ಏಳು ಎಂಟು ಇಲ್ಲಿವರೆಗೆ ಬರ್ತದೆ, ಅಥವಾ ಹೈಸ್ಕೂಲ್ ಮಟ್ಟದಲ್ಲಿ ಬರ್ತದೆ ನಾಲ್ಕನೇ ಮನೆ ಅಂತ ಹೇಳಿದ್ರೆ. ನೆಕ್ಸ್ಟು ಐದನೇ ಮನೆ. ಐದನೇ ಮನೆ ಅಂತ ಹೇಳಿದ್ರೆ ಲಗ್ನದಿಂದ ಐದನೇ ಮನೆ ಅಂತ ಹೇಳಿದ್ರೆ ನಿಮ್ಮ ಒಂದು ಬುದ್ಧಿಶಕ್ತಿ, ನಿಮ್ಮ ಒಂದು ಬುದ್ಧಿಶಕ್ತಿ. ನಾಲ್ಕು ಅಂತ ಹೇಳಿದ್ರೆ ಮನಸ್ಸು, ನಾಲ್ಕನೇ ಮನೆ ಮನಸ್ಸು, ಐದನೇ ಮನೆ ಬುದ್ಧಿಶಕ್ತಿ, ನಿಮ್ಮ ಒಂದು ಸ್ಮರಣ ಶಕ್ತಿ ಅಂತ ಹೇಳಿದ್ರೆ ಐದನೇ ಮನೆ. ಇಲ್ಲಿ ಐದನೇ ಮನೆ ಏನಾದರೂ ದೋಷಪೂರಿತ ಆಗಿದ್ದಾಗ ಕೂಡ ನಿಮಗೆ ಸರಿಯಾಗಿ ಮೈಂಡ್ ಕಾನ್ಸಂಟ್ರೇಷನ್ ಮಾಡಲಿಕ್ಕಾಗಲ್ಲ. ಮತ್ತು ಐದನೇ ಮನೆ ಅಧಿಪತಿ ಏನಾದರೂ ದೋಷಪೂರಿತ ಆಗಿದ್ದರೆ, ಅದು ಐದನೇ ಮನೆ ಅಧಿಪತಿ ನೀಚೆ ಆಗಿದ್ದರೆ, ಅಸ್ತ ಆಗಿದ್ದರೆ, ಐದನೇ ಮನೆಯಲ್ಲಿ ಏನಾದರೂ ಕ್ರೂರಗ್ರಹ ಇದ್ದರೆ ನಿಮಗೆ ಹೈಯರ್ ಎಜುಕೇಷನ್ ಮಾಡಲಿಕ್ಕಾಗಲ್ಲ. ಇಲ್ಲಿ ನೀವು ಡಿಫರೆನ್ಸ್ ತಗೊಳ್ಬೇಕು. ನಾಲ್ಕನೇ ಮನೆ ಅಂತ ಹೇಳಿದ್ರೆ ಪ್ರಾಥಮಿಕ ಶಿಕ್ಷಣ. ಇನ್ನು ನಾಲ್ಕು ಕೆಲವು ಕೆಲವರಿಗೆ ಏನಾಗ್ತದೆ ಅಂತ ಹೇಳಿದ್ರೆ ನಾಲ್ಕನೇ ಮನೆ ತುಂಬ ಚೆನ್ನಾಗಿರ್ತದೆ. ನಾಲ್ಕನೇ ಅಧಿಪತಿ ರಾಜಯೋಗದಲ್ಲಿದ್ದಾಗ ನಾಲ್ಕನೇ ಮನೆ ಅಂದರೆ ಪ್ರೈಮರಿ ಎಜುಕೇಷನ್ ತುಂಬ ಚೆನ್ನಾಗಿ ಮಾಡ್ತಾರೆ ಅವರು. ಪ್ರೈಮರಿಯಲ್ಲಿ ತುಂಬ ಒಂದು ಚೆನ್ನಾಗಿ ಮಾರ್ಕ್ಸ್ ತೆಗಿತಾರೆ. L K G, U K G ಒಂದರಿಂದ ಎಂಟು ಏಳನೇ ತರಗತಿವರೆಗೆ ತುಂಬ ಚೆನ್ನಾಗಿ ಮಾರ್ಕ್ಸ್ ತೆಗಿತಾರೆ. ಬಟ್ ಕೆಲವು ಮಕ್ಕಳು ನೋಡ್ಬೋದು ನೀವು, ಈ high school P U C ಹಂತಕ್ಕೆ ಹೋದಾಗ ತುಂಬ ಡಲ್ ಆಗ್ತಾರೆ. ಅದು ಯಾಕಂತ ಹೇಳಿದ್ರೆ ಐದನೇ ಮನೆ ಏನಾದರೂ ದೋಷಪೂರಿತ ಆಗಿದ್ದರೆ, ಐದನೇ ಮನೆ ಅಧಿಪತಿ ಏನಾದರೂ ದುರ್ಬಲ ಆಗಿದ್ದರೆ, ಐದನೇ ಮನೆ ಅಧಿಪತಿ ಅಸ್ತ ಆಗಿದ್ದರೆ, ಐದನೇ ಮನೆ ಅಧಿಪತಿ ನೀಚ ಆಗಿದ್ದರೆ, ಈ ಥರ ಆಗಿದ್ದರೆ ನಿಮಗೆ ಅದು ಹೈಯರ್ ಎಜುಕೇಷನ್ ಮಾಡಲಿಕ್ಕೆ ಕಷ್ಟಕ್ಕಾಗತ್ತೆ. ಇಲ್ಲ ಐದನೇ ಮನೇಲಿ ಏನಾದರೂ ಮಂಗಳ ಇದ್ದರೆ ಅಥವಾ ಶನಿ ರಾಹು ಕೇತು ಇದ್ದರೆ ಏನಾಗ್ತಂದರೆ ಎಜುಕೇಷನ್ ಮಾಡಿದಾಗ ಕಟ್ಟಾಗುತ್ತೆ ಅವರಿಗೆ. ಕಟ್ಟಾಗಂತ ಪರ್ಮನೆಂಟ್ ಕಟ್ಟಾಗದೆ ಹೋಗ್ಬೋದು, ಬಟ್ ಏನಾದರೂ ಒಂದು ರೀಸನ್ಗೆ ಕಟ್ಟಾಗಿ ಪುನಃ ಅವರು ಶಾಲೆಗೆ ಹೋಗಿ ಪುನಃ ಕಟ್ಟಾಗಿ ಈ ಥರ ಆಗೋದು ಆಗ್ತಾ ಇರ್ತದೆ. ಇದು ಹೈಯರ್ ಎಜುಕೇಷನ್. ಇದು ಪ್ರಾಥಮಿಕ ನಾಲ್ಕನೇ ಮನೆ ಅಂತ ಹೇಳಿದ್ರೆ ಪ್ರಾಥಮಿಕ ಶಿಕ್ಷಣ, ಐದನೇ ಮನೆ ಅಂತ ಹೇಳಿದ್ರೆ ಹೈಯರ್ ಎಜುಕೇಷನ್, ಇದು ಐದನೇ ಮನೆ ಅಂತ ಹೇಳಿದ್ರೆ ಪಿ ಯು ಸಿ ಡಿಗ್ರಿ ಅಂತ ಶಿಕ್ಷಣ. ನಂತರ ಒಂಬತ್ತನೇ ಮನೆ ಅಂತ ಇದೆ, ಐದು ಆರು ಏಳು ಎಂಟು ಒಂಬತ್ತು. ಲಗ್ ಲಗ್ನದಿಂದ ಒಂಬತ್ತನೇ ಮನೆ ಅಂದರೆ ಹೈಯರ್ ಎಜುಕೇಷನ್, ಅಂದರೆ ಪದವಿ ಪದವಿ ಡಬಲ್ ಗ್ರಾಜುಯೇಟ್ ಈ ಥರ ಅಂತಾರಲ್ಲ, I A S I P S, ಇದು ಒಂಬತ್ತನೇ ಮನೆ.
ಇಲ್ಲಿ ಕೂಡ ಹಾಗೆ, ಇಲ್ಲಿ ಕೂಡ ಏನಾದರೂ ಒಂಬತ್ತನೇ ಮನೆ ಅಧಿಪತಿ ಏನಾದರೂ ಕೆಟ್ಟಿದ್ರೆ ಅವರಿಗೆ ಹೈಯರ್ ಎಜುಕೇಷನ್ ಮಾಡಲಿಕ್ಕಾಗಲ್ಲ. ಬಟ್ ನಮ್ಮದು ಟಾಪಿಕ್ ಅಂತ ಹೇಳಿದ್ರೆ ಅಶಿಕ್ಷಿತ ಯೋಗ. ಅಶಿಕ್ಷಿತ ಯೋಗ ಅಂತ ಹೇಳಿದ್ರೆ ಪ್ರಾಥಮಿಕ ಶಿಕ್ಷಣ ಬ್ರೇಕ್ ಆಗಬೇಕು. ಪ್ರಾಥಮಿಕ ಶಿಕ್ಷಣ ಅಂತ ಹೇಳಿದ್ರೆ ನಾಲ್ಕನೇ ಮನೆ ಅಧಿಪತಿ ಏನಾದರೂ ತುಂಬ ವೀಕ್ ಆಗಿದ್ದರೆ ಅವರಿಗೆ ಎಜುಕೇಷನ್ ಸರಿಯಾಗಿ ಆಗಲ್ಲ. ಇದು ಅಶಿಕ್ಷಿತ ಯೋಗ ಅಂತ ಕರೀತಾರೆ. ಇನ್ನೊಂದು ಥರ ನಾವು ಬ್ರೀಫಾಗಿ ನೋಡೋಣ. ಲಗ್ನ ಅಂತ ಹೇಳಿದ್ರೆ ನೀವು ಲಗ್ನದ ನಾಲ್ಕನೇ ಮನೆ ಅಂತ ಹೇಳಿದ್ರೆ ನಿಮ್ಮ ಒಂದು ಮನಸ್ಸು ಮತ್ತು ನಿಮ್ಮ ಪ್ರಾಥಮಿಕ ಶಿಕ್ಷಣ, ಪ್ರೈಮರಿ ಎಜುಕೇಷನ್. ನಾಲ್ಕನೇ ಮನೆ ಅಧಿಪತಿ ಏನಾದರೂ ತುಂಬ ವೀಕ್ ಆಗಿದ್ದರೆ ನಿಮಗೆ ಪ್ರೈಮರಿ ಎಜುಕೇಷನ್ ಮಾಡುವಾಗ ಕಷ್ಟ ಆಗುತ್ತೆ. ನಾಲ್ಕನೇ ಮನೆ ಅಧಿಪತಿ ದುರ್ಬಲ ಆಗಿದ್ದರೆ ನಿಮಗೆ ಮೈಂಡ್ ಕಾನ್ಸಂಟ್ರೇಷನ್ ಆಗೋಲ್ಲ ಪ್ರೈಮರಿ ಎಜುಕೇಷನ್ ಮಾಡುವಾಗ. ಆಮೇಲೆ ಐದನೇ ಮನೆ ಅಧಿಪತಿ ಏನಾದರೂ ವೀಕ್ ಇದ್ದರೆ ನಿಮಗೆ ಬುದ್ಧಿಶಕ್ತಿ, ಸ್ಮರಣಶಕ್ತಿ ಕಮ್ಮಿ ಇರ್ತದೆ. ನಿಮಗೆ ಈ ಪಿ ಯು ಸಿ, ಡಿಗ್ರಿ ಹಂತದ ಶಿಕ್ಷಣ ಮಾಡುವಾಗ ತಡೆ ಆಗ್ಬೋದು. ಇದು ಅಶಿಕ್ಷಿತ ಆಗುವಂಥ ಒಂದು ಯೋಗ. ನಿಮಗೆ ಅರ್ಥ ಆಗ್ತಿದ್ರೆ ವಿಡಿಯೋನ ಪುನಃ ಪುನಃ ನೋಡಿ. ನಿಮಗೆ ನಾವು ಜಾತಕ ವಿಶ್ಲೇಷಣೆ ಮಾಡಬೇಕಂದ್ರೆ ನಮ್ಮೊಂದು ವಾಟ್ಸಪ್ ಸಂಖ್ಯೆ ಎಪ್ಪತ್ತು ಒಂಬೈನೂರ ಆರು ಮೂವತ್ತೇಳು ಒಂಬೈನೂರ ಮೂವತ್ತ್ನಾಲ್ಕು. ಈ ನಂಬರಿಗೆ ವಾಟ್ಸಪ್ ಮಾಡಿದರೆ ನಿಮಗೆ ನಿಮ್ಮ ಜಾತಕದ ಬಗ್ಗೆ ಡೀಟೇಲಾಗಿ ನಾವು ತಿಳ್ಕೊಳ್ತೇವೆ.